ಈ ಜಾಗದಿಂದ ನೀವು I T P ಎಲ್ಗೆ ಹೋಗ್ಬೇಕಾ ಜಸ್ಟ್ ಟ್ವೆಂಟಿ ಮಿನಿಟ್ಸ್. ಹಾಗಾದ್ರೆ ವೈಟ್ ಫೀಲ್ಡ್ ಹೋಗ್ಬೇಕಾ ಅದಕ್ಕೂ ಟ್ವೆಂಟಿ ಮಿನಿಟ್ಸ್. ಇನ್ನ ಕಾಡ್ಗೋಡಿ, ಹೀಗೆ ಈ ಲೊಕೇಶನ್ ಇಂದ ಈ ಸುತ್ತಮುತ್ತ ಇರುವಂತ ಯಾವುದೇ ಲೊಕೇಶನ್ಗೆ ನೀವು ರೀಚ್ ಆಗ್ಬೇಕಂದ್ರೆ ಜಸ್ಟ್ ಟ್ವೆಂಟಿ ಮಿನಿಟ್ಸ್ ಮಾತ್ರ ಸಾಕು. ಇವತ್ತು ನಾನು ಎಲ್ಲಿದ್ದೀನಿ ಅಂತ ಅಂದ್ರೆ ವೈಟ್ ಫೀಲ್ಡ್ ಅಲ್ಲಿರುವಂತ ಸೌಖ್ಯ ರಸ್ತೆ ಹತ್ರದಲ್ಲಿರುವಂತ ಒಂದು ಬ್ಯೂಟಿಫುಲ್ ಲೊಕೇಶನ್ ಅಲ್ಲಿ ಇದ್ದೀನಿ. ಆ ಲೊಕೇಶನ್ ಏನು, ಇಲ್ಲಿ ಏನ್ ಸಿಗುತ್ತೆ, ಇಲ್ಲೆಲ್ಲ ಸೈಟ್ ನ ನೀವು ಪರ್ಚೇಸ್ ಮಾಡಿದ್ರೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ನಿಮ್ಗೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ.
ನಿಮ್ಮ ಕನಸಿನ ಮನೆ ಯಾವಾಗ ಬರುತ್ತೆ ಅನ್ನೋ ಪ್ರಶ್ನೆ ಇದ್ರೆ ಇಂದಿನ ಈ ಪ್ರಾಜೆಕ್ಟ್ ನಿಮಗೆ Life Changing Opportunity. RERA Approved Gated Community Villa Plots ಈಗ ಹಾಟ್ ಸೇಲ್ ನಲ್ಲಿ ಲಭ್ಯ. S T R R P A ಅನುಮೋದಿತ, hundred percent development completed, S B I Loan Available ಅಂತ ಹೇಳೋದಕ್ಕೂ ಕಾರಣ ಇದೆ. ಇದು ನಿಜವಾಗಿಯೂ Premium Lifestyle Project. S B I Pre Approved Project, ಒಂಬತ್ತು ಎಕರೆ ಪ್ರಾಜೆಕ್ಟ್, ಒಟ್ಟು ನೂರ ಮೂವತ್ತೆಂಟು Luxury Plots, fifty percent open space, ಹಸಿರು, ಪೊಲ್ಯೂಷನ್ ಫ್ರೀ ಆಂಬಿಯನ್ಸ್, ಎಲ್ಲ ಡೆವಲಪ್ಮೆಂಟ್ ಆಲ್ರೆಡಿ ಕಂಪ್ಲೀಟೆಡ್. ಅಮ್ಯುನಿಟೀಸ್ ನೋಡಿದ್ರೆ ನೀವು ಇಷ್ಟಪಡ್ತೀರಾ: Club house, park, huge parking, twenty four bar seven security, full gated community, underground electricity, water supply ready, U G drainage, fiber optic internet, common area superbly developed. ಈ ರೇಂಜ್ ನಲ್ಲಿ ಇಷ್ಟು ಸೌಲಭ್ಯಗಳು ಬೇರೆಲ್ಲೂ ಸಿಗೋದಿಲ್ಲ. ಲೊಕೇಶನ್ ಲೈಫ್ಗೆ ಸೂಕ್ತವಾದ ಪರ್ಫೆಕ್ಟ್ ಸ್ಪಾಟ್. ಹಾಪ್ ಫಾರ್ಮ್ ಹತ್ತು ಕಿಲೋಮೀಟರ್, Soukya Road ಎರಡು ಪಾಯಿಂಟ್ ಐದು ಕಿಲೋಮೀಟರ್, ಐಟಿಪಿಎಲ್ ಹನ್ನೆರಡು ಕಿಲೋಮೀಟರ್, ನೆಕ್ಸಸ್ ಮಾಲ್ ಹದಿನಾಲ್ಕು kilometre. I T hubs, hospital, schools, malls all just few minutes away. Price ನಾಲ್ಕು ಸಾವಿರದ ಐನೂರು ಸ್ಕ್ವೇರ್ ಫೀಟ್. ಈ ಲೊಕೇಶನ್, ಈ ಸೌಲಭ್ಯ, ಡೆವಲಪ್ಮೆಂಟ್ಗೆ ಈ ಪ್ರೈಸ್ ಸೂಪರ್ ವರ್ತ್. ನಮ್ಮ ಬಳಿ ಇತರೆ ಪ್ರೀಮಿಯಂ ಲೇಔಟ್ಸ್ ಕೂಡಿವೆ ಮತ್ತು ಕಮರ್ಷಿಯಲ್ ಸ್ಪೇಸ್ ಕೂಡ ಅವೈಲಬಲ್. ಬಿಸ್ನೆಸ್ ಓನರ್ಸ್, ಇನ್ವೆಸ್ಟರ್ಸ್ ಯಾರಾದ್ರೂ ಇದ್ರೆ this is the deal for you. You should not miss. Dream home ಕೂಡ ರೆಂಟ್ಗೆ ಕೊಡೋದು ಅಥವಾ ಇನ್ವೆಸ್ಟ್ಮೆಂಟ್, ಈ project hundred percent worth it. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.